Kannada ಮಾತಾಡೋರ ಸಂಖ್ಯೆ ದಿನೇ ದಿನೇ ಕಡಿಮೆ ಆಗ್ತಾ ಬರ್ತಾಯಿದೆ. ಯಾಕಂದರೆ ಅವ್ಲ ಅವರಲ್ಲಿರುವಂಥ ಕೀಳಿರಿಮೆ. ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ಇಲ್ಲಿನವರೇ Kannada ಮಾತಾಡ್ದಿರೋ ಒಂದು ಕಡೆ ಆದರೆ, ಎಲ್ಲಿಂದಲೋ ಇಲ್ಲಿ ಕೆಲಸ ಹುಡ್ಕೊಂಡು ಬರ್ತಾರೆ. ಅವ್ರಿಗೆ ಇಲ್ಲಿನ ಕೆಲಸ ಬೇಕು, ಇಲ್ಲಿನ ಜಾಗ ಬೇಕು, ಇಲ್ಲಿನ ದುಡ್ಡು ಬೇಕು, ಆದರೆ Kannada ಬೇಡ. ಈಗ ನಾನೇನಾದರೂ ಆಂಧ್ರಕ್ಕೋ ತಮಿಳ್ನಾಡಿಗೋ ಅಥವಾ ಡೆಲ್ಲಿಗೋ ಹೋದರೆ ಖಂಡಿತ ನಾನು ಅಲ್ಲಿನ ಭಾಷೆ ಮಾತಾಡ್ತೀನಿ. ನನಗೆ ಬಂದಿಲ್ಲ ಅಂದರೂ ಮಾತಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಯಾಕಂದರೆ ನಾವು ಅಲ್ಲಿನ ಭಾಷೆಗೆ, ಅಲ್ಲಿನ ಸಂಸ್ಕೃತಿಗೆ ಕೊಡ್ತಿರೋ ಬೆಲೆ ನೀವು ಇಲ್ಲಿಗೆ ಬಂದಮೇಲೆ ಕೊಡ್ಬೇಕು ತಾನೇ. ಅದು ಬಿಡಿ, Karnataka ದಲ್ಲಿರೋರೇ ಎಷ್ಟೋ ಜನ Kannada ಮಾತಾಡೋಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಕನ್ನಡನೇ ನಿಮ್ಮ ಅಸ್ತಿತ್ವ ಅನ್ನೋದನ್ನು ಮರಿಬೇಡಿ. ಹೆತ್ತ ಅಪ್ಪ ಅಮ್ಮನ ಬಿಟ್ಟು ನೀವು ಯಾರನ್ನೋ ಅಪ್ಪ ಅಮ್ಮ ಅಂತೀರಲ್ಲ, ಥು, ನಿಮಗೆ ನಾಚಿಕೆ ಆಗಬೇಕು. ನೀವು ತಮಿಳ್ನಾಡಿಗೋ ಅಥವಾ ಕೇರಳಗೋ ಹೋದರೆ ಅಲ್ಲಿನ ಮುಸ್ಲಿಮ್ಗಳು ಅಥವಾ ಕ್ರಿಶ್ಚಿಯನ್ಗಳು ಅಲ್ಲಿನ ಭಾಷೆ ಮಾತಾಡ್ತಾರೆ ಹೊರತು ಅವರು ಬೇರೆ ಯಾವುದೂ ಮಾತಾಡಲ್ಲ. ಆದರೆ Karnataka ದಲ್ಲಿ ವಿಚಿತ್ರ. ನಾನು ಯಾ ಎಲ್ಲರ ಬಗ್ಗೆನೂ ಹೇಳ್ತಿಲ್ಲ, ಕೆಲವರಷ್ಟೇ. ನಿಮ್ಮ ಮಾತೃಭಾಷೆನ ಮಾತಾಡಿ, ಮಾತಾಡಬೇಡಿ ಅಂತ ಹೇಳ್ತಿಲ್ಲ. ನಿಮ್ಮ ಮನೇಲಿ ಮಾತಾಡಿ, ಹೊರಗೆ ಬಂದ ಮೇಲೆ ಇಲ್ಲಿನ ಭಾಷೆ ಮಾತಾಡಿ, ಇಲ್ಲಿನ ಸಂಸ್ಕೃತಿಗೆ ಬೆಲೆ ಕೊಡಿ. ನನಗೆ ಯಾರ ಮೇಲೂ ದ್ವೇಷ ಇಲ್ಲ, ಆದರೆ ಇರೋದು ಒಂದೇ, ಕನ್ನಡದ ಮೇಲಿನ ಪ್ರೀತಿ, ಗೌರವ. Kannada ಕನ್ನಡನೇ ನನ್ನ ಅಸ್ತಿತ್ವ. ನನ್ನ ಮಾತುಗಳಿಂದ ನಿಮ್ಗೆ ಯಾರಿಗಾದರೂ ಬೇಜಾರಾಗಿದ್ದರೆ ಅದು ನಿಮ್ಮದೇ ತಪ್ಪು. ನಿಮ್ಮ ಈ ತಪ್ಪನ್ನು ಸರಿಪಡಿಸ್ಕೊಂಡು ಇಲ್ಲಿನ Kannada ಮಾತಾಡಿ. ಸಾಧ್ಯ ಆದರೆ Kannada ಮಾತಾಡಿ, ಇಲ್ಲ ಅಂದರೆ ಇಲ್ಲಿಂದ ದಯವಿಟ್ಟು ಹೋಗ್ಬಿಡಿ. ನಿಮ್ಮಿಂದ ನಮ್ಗೆ ಆಗಬೇಕಾಗಿದ್ದೇನೂ ಇಲ್ಲ. ದಯವಿಟ್ಟು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಜೈ ಹಿಂದ್, ಜೈ Karnataka ಮಾತೆ.